Hello friends, ಈ ವಿಡಿಯೋದಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ಲಿಕ್ಕೆ ಬಯಸ್ತೀನಿ, ಹೇಗೆ ನೀವು ಆರ್ಡರ್ ಕಾಪಿ ಡೌನ್ಲೋಡ್ ಮಾಡ್ಕೋಬೇಕಂತೇಳಿ. ಸೊ ನಿಮಗೆ ಕಾಲೇಜ್ ಇಷ್ಟ ಆಗಿತ್ತು, ನೀವು ಕಾಲೇಜನ್ನು ಅಡ್ಮಿಷನ್ ಮಾಡಿಸ್ಬೇಕಂತಿದ್ರಿ. ಸೊ ಅಂಥವ್ರುಗಳು ಏನು ಮಾಡಬೇಕಂತಂದ್ರೆ, ನೀವು ಇಲ್ಲಿ ಈ ಒಂದು ಲಿಂಕಿಗೆ ಹೋಗಬೇಕು ಫಸ್ಟಿಗೆ, ಓಕೆನಾ? ಹೋಗ್ತೀರಾ, ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ, ಈ ರೀತಿ ನಿಮ್ಗೆ ಏನಾಗುತ್ತೆ ಅಂದರೆ ಒಂದು ಲಾಗಿನ್ ಪೇಜು ಓಪನ್ ಆಗುತ್ತೆ, ಓಕೆನಾ? ಲಾಗಿನ್ ಪೇಜ್ ಆಗುತ್ತೆ. ಲಾಗಿನ್ ಪೇಜ್ ಮಾಡಿದ ಮೇಲೆ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಗೆ ಏನಾಗುತ್ತೆ ಅಂದರೆ, ಇಲ್ಲಿ application number, option entry, CET number ಎಲ್ಲ ಬರುತ್ತೆ. ಅದನ್ನು ಮಾಡಿದ ಮೇಲೆ ನಿಮಗೆ ಲಾಗಿನ್ ಆಗುತ್ತೆ. ಸೊ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಮೇಲೆ ಇಲ್ಲಿ ನೋಡಿ, ನಿಮ್ಗೆ ಹೇಗಾಗುತ್ತೆ ಅಂದರೆ, ಈ ಕೆಳಭಾಗದಲ್ಲಿ ಏಕದಮ್ ಕೆಳಗೆ ಬರಬೇಕು. ಕೆಳಭಾಗದಲ್ಲಿ ಬಂದಾಗ ಇಲ್ಲಿ ನೋಡಿ, ಅಲ್ಲಿ ಅಡ್ಮಿಷನ್ ಅಂತಿದೆಯಲ್ಲ, ಇಲ್ಲಿ ನೀವು ಒಂದು ಚಾಯ್ಸ್ ಎಂಟ್ರಿ ಅಂತ ಕಾಣಿಸುತ್ತೆ ನಿಮಗೆ. Choice entry print, choice entry ಅಂತ ಬರುತ್ತೆ. ಈ ಚಾಯ್ಸ್ ಎಂಟ್ರಿಗೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಮತ್ತೆ ಪೇಜ್ ಓಪನ್ ಆಗುತ್ತೆ ಈ ರೀತಿ. ಸೊ ಈ ರೀತಿ ನಿಮಗೆ ಚಾಯ್ಸ್ಗಳು ಓಪನ್ ಆಗ್ತವೆ. ಈ ಒಂದು ಚಾಯ್ಸ್ ಒಳಗಡೆ ನಿಮ್ಗೆ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ಒಂದು ಚಾಯ್ಸ್ ಒನ್ನು, ಚಾಯ್ಸ್ ಟು, ಓಕೆನಾ? ಆಮೇಲೆ ಇಲ್ಲಿ ಚಾಯ್ಸ್ಗಳನ್ನು ಎಂಟ್ರಿ ಮಾಡ್ಕೊತೀರಿ. ನಿಮಗೆ ಚಾಯ್ಸ್ ಒನ್ ಏನಪ್ಪ ಅಂತಂದ್ರೆ, ಕಾಲೇಜ್ ಇಷ್ಟ ಆಗಿದ್ದರೆ ಚಾಯ್ಸ್ ಒನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಚಾಯ್ಸ್ ಒನ್ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಚಾಯ್ಸ್ ಫೋರ್ ತನಕ ಅದಾವು, 1, 2, 3, 4 ಅಂತ ಅದಾವೆ ಇಲ್ಲಿ. ನಿಮಗೆ ಕಾಲೇಜ್ ಇಷ್ಟ ಆಗಿತ್ತಂದ್ರೆ ಚಾಯ್ಸ್ ಒನ್ ಮಾಡ್ಕೊಳ್ರಿ, ಹೌದಾ? ಇಷ್ಟ ಇಲ್ಲಪ್ಪ ಅಂತಂದ್ರೆ ಇಲ್ಲಿ ನಿಮ್ಗೆ ಏನಪ್ಪ ಅಂತಂದ್ರೆ, ಅದನ್ನು ನೀವು ಬೋರ್ಡಿಗೆ ಹೋಗಿ ಕ್ಯಾನ್ಸಲ್ ಮಾಡ್ಬೇಕಾಗತ್ತೆ, ಕೆ ಬೋರ್ಡಿಗೆ ಹೋಗಿ. ಮತ್ತು ಇಲ್ಲಾಂದ್ರೆ ಹೋಲ್ಡ್ ಇಡಬೇಕಂದ್ರೆ ಚಾಯ್ಸ್ ಟು, ಹೋಲ್ಡ್ ಇಡಬೇಕಂದ್ರೆ ಚಾಯ್ಸ್ ಟು. ಚಾಯ್ಸ್ ಫೋರ್ ಮಾಡಿದರೆ ಎಕ್ಸಿಟ್, ಬೋರ್ಡಿಂದ ಹೊರಗಡೆ ಬಂದುಬಿಡ್ತೀರಾ ನೀವು. ಅಂದರೆ ನೀವು ನೆಕ್ಸ್ಟ್ ರೌಂಡಿಗೆ ಹೋಗೋ ಹಾಗೆ ಇಲ್ಲ. ಚಾಯ್ಸ್ ತ್ರೀ ಇದೆಯಲ್ಲ, ಅದು ಸುಮ್ಮನೆ ಒಂಥರ ನನಗೆ ಇದನ್ನ ಹೇಳೋಕ್ಕೂ ಮನಸ್ಸು ಬರ್ತಾ ಇಲ್ಲ ಇದರ ಬಗ್ಗೆ. ಏನು ವರ್ಸ್ಟ್ ಸಿಸ್ಟಮ್ ಮಾಡಿದಾರೆ ಅಂತಂದರೆ, ನೀವು ಚಾಯ್ಸನ್ನು ಸೆಲೆಕ್ಟ್ ಮಾಡಿದ ಮೇಲೆ ಈ ರೀತಿ ಬರುತ್ತೆ. ಮತ್ತೆ ಚಾಯ್ಸನ್ನು ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ನಿಮಗೆ "You have selected choice one" ಅಂತ ಬರುತ್ತೆ. ಬಟ್ ಈ ಚಾಯ್ಸನ್ನು ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ, ನೆಕ್ಸ್ಟ್ ನೀವು ಪೇಮೆಂಟಿಗೆ ಹೋಗಬೇಕು. ಚಾಯ್ಸನ್ನು ಸೆಲೆಕ್ಟ್ ಮಾಡಿದ್ರಿ, ಪೇಮೆಂಟ್ ಹೋಗಬೇಕು. ಪೇಮೆಂಟ್ ಎಲ್ಲಿದೆ? ಇಲ್ಲಿದೆ ನೋಡಿ. ಸೊ ಪೇಮೆಂಟ್ ಆಪ್ಷನ್ ಕೆಳಭಾಗದಲ್ಲಿ ಇದೆ ನೋಡಿರಿ. ಚಾಯ್ಸ್ ಮಾಡಿದ ಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ, ಪೇಮೆಂಟ್ ಡೀಟೇಲ್ಸ್ ಬರುತ್ತೆ ಇಲ್ಲಿ. ಇಲ್ಲಿ ಚಾಯ್ಸ್ ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಪೇಮೆಂಟ್ ಡೀಟೇಲ್ಸ್ ಅಂತ ಬಂದ್ಬಿಡುತ್ತೆ ಕೆಳಭಾಗದಲ್ಲಿ. ಆ ಪೇಮೆಂಟ್ ಡೀಟೇಲ್ಸ್ ಅಂತ ಇದೆಯಲ್ಲ, ಅದು ಮೇಲ್ಭಾಗದಲ್ಲಿ ಚಾಯ್ಸ್ ಪೇಮೆಂಟ್ ಡೀಟೇಲ್ಸ್ ಅಂತ ಬಂದ್ಬಿಡುತ್ತೆ. ಬಂದಮೇಲೆ ಪೇಮೆಂಟ್ ಏನಿರುತ್ತೆ ಅಂದರೆ, ಇಲ್ಲಿ ₹50, ₹75 ಈ ರೀತಿ ಅಷ್ಟೇ ಇರುತ್ತೆ. ಆ ₹50, ₹75 ಪೇ ಮಾಡಿದ ಮೇಲೆ ನಿಮಗೆ ಆರ್ಡರ್ ಕಾಪಿ ಜನ್ರೇಟ್ ಆಗುತ್ತೆ ಇದೇ ಭಾಗದಲ್ಲಿ. ಸೊ ಈ ಭಾಗದಲ್ಲಿ ನಿಮಗೆ ಇದೇ ಭಾಗದಲ್ಲಿ ಏನಾಗುತ್ತೆ ಅಂದ್ರೆ, ಪೇಮೆಂಟ್ ಆಪ್ಷನ್ ಬರುತ್ತೆ. ನೀವು ಚಾಯ್ಸ್ ಸೆಲೆಕ್ಟ್ ಮಾಡಿದ ಮೇಲೆ ಪೇಮೆಂಟ್ ಆಪ್ಷನ್ ಬರುತ್ತೆ, ಆರ್ಡರ್ ಕಾಪಿ ಲಿಂಕ್ ಬರುತ್ತೆ. ಇವೆಲ್ಲ ಇಷ್ಟರಲ್ಲೇ ಬರುತ್ತೆ, ಇಷ್ಟೇ ಭಾಗದಲ್ಲಿ ಬರುತ್ತೆ. ನೀವು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗಿ, ನೀಟಾಗಿ ಮಾಡ್ತಾ.